ಇದು ನಿಮ್ಮ ಚಾನಲ್ ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಾ ಗ್ರಾಮ ಪಂಚಾಯಿತಿ ಕಾರ್ಯಾಲಯ ಇಂಗಳಗಿಯಲ್ಲಿ ಒಟ್ಟು ವಿಕಲಚೇತನರು ನೂರ ನಲವತ್ತೆಂಟು, ಗಂಡು ತೊಂಬತ್ತಾರು, ಹೆಣ್ಣು ಐವತ್ತೆರಡು.
ಆಪರೇಷನ್ ಆಗೈತೆ ಕಾಲು ಮುರಿದು.
ಸಾರ್ವತ್ರಿಕ ಲೋಕಸಭಾ ಚುನಾವಣೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮೇ ಏಳು ಎರಡು ಎರಡನೇ ಹಂತದ ಮತದಾನದ ಸಂದರ್ಭದಲ್ಲಿ ಮತದಾನ ಮಾಡಿದ ವಿಕಲಚೇತನರು ಗಂಡು ಹತ್ತೊಂಬತ್ತು, ಹೆಣ್ಣು ಹನ್ನೆರಡು, ಒಟ್ಟು ಮೂವತ್ತೊಂದು. ಹಾಗೂ ಹಾಗೆ ಒಟ್ಟು ಹಿರಿಯ ನಾಗರಿಕರು ನಾಲ್ಕು ನಾಲ್ಕುನೂರ ಮೂವತ್ತು. ಮತದಾನ ಮಾಡಿದ ಹಿರಿಯ ನಾಗರಿಕರು ಗಂಡು ಅರವತ್ತೊಂಬತ್ತು, ಹೆಣ್ಣು ಎಪ್ಪತ್ತೆರಡು, ಒಟ್ಟು ಒಂದೂರ ನಲವತ್ತೊಂದು. ಹೀಗೆ ಬೆಳಗಿನ ಜಾವ ಸುಮಾರು ಹತ್ತು ಮೂವತ್ತರ ಸುಮಾರಿಗೆ ಕೊಟ್ಟಂಥ ಮಾಹಿತಿ ಗ್ರಾಮ ಪಂಚಾಯತಿ V R W Shobha Ramesh Mathapati V R W ಗ್ರಾಮ ಪಂಚಾಯತಿ ಇಂಗಳಿಗೆಯವರು ನಮ್ಮ ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರ ಈ ಒಂದು ಮತದಾನ ಮಾಡಿಸುವ ಕಾರ್ಯ ನಾವೆಲ್ಲ ಅಂಗವಿಕಲರು ಮೆಚ್ಚಬೇಕು ಮತ್ತು ಕಾರ್ಯಕರ್ತರು ಇದೇ ರೀತಿ ರಾಜ್ಯಾದ್ಯಂತ ಎರಡನೇ ಹಂತದ ಮತದಾನ ಸಂದರ್ಭದಲ್ಲಿ ಎಲ್ಲ ವಿಕಲಚೇತನರು, ಹಿರಿಯ ನಾಗರಿಕರು ಮತಗಟ್ಟೆಗಳಲ್ಲಿ ಬಂದು ಮತದಾನ ಮಾಡುವಂತೆ ತಾವೆಲ್ಲರೂ ಪ್ರೋತ್ಸಾಹಿಸಬೇಕು, ಸಹಕರಿಸಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಈ ಒಂದು ವರದಿಯನ್ನು ಕೊಟ್ಟಂಥ ಶೋಭಾ ಅವರಿಗೆ ಧನ್ಯವಾದಗಳು.